ಹ್ಞೂ, ಮುಂದಕ್ಕೆ ಹೋಗೋಣ.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹ್ಞೂ,
ಹಲೋ ಮ್ಯಾಮ್, ನಮಸ್ಕಾರ
ಸರ್, ನಮಸ್ತೆ ಸರ್. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮ್ಯಾಮ್. ನನ್ನ ಹೆಸರು ವಿನಯ್ ಅಂತ ಹೇಳ್ಬಿಟ್ಟು ನಾನು ಶಿವಮೊಗ್ಗದಿಂದ ಫೋನ್ ಮಾಡ್ತಾ ಇದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮ್ಯಾಮ್, ನನ್ನ ಬಗ್ಗೆನೇ ಮೇಡಮ್, ಇನ್ಯಾರ ಬಗ್ಗೆ ಕೇಳೋಣ.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ನಮ್ಮ ಡೇಟ್ ಆಫ್ ಬರ್ತ್ ಇಪ್ಪತ್ತ್ಮೂರು ಆಗಸ್ಟು
ಹಾಂ,
ಹತ್ತೊಂಬತ್ತು ನೂರ ಅರವತ್ತೆರಡು,
ಓಕೆ. ಹುಟ್ಟಿದ ಸಮಯ?
ಸಾಯಂ ಸಾಯಂಕಾಲ ಏಳು ಗಂಟೆ ಮೂವತ್ತು ನಿಮಿಷ.
ಓಕೆ, ಹುಟ್ಟಿದವರು?
ಹುಟ್ಟಿದೂರು ಶಿವಮೊಗ್ಗ ಮೇಡಮ್.
ಸರಿ ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಹೇಳಿ.
ನಮಸ್ಕಾರ ನಮಸ್ಕಾರ ಗುರುಜಿ.
ಹ್ಞೂ,
ನಿಮ್ಮ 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 ಒಂದು ಫಂಕ್ಷನ್ಗೆ ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೆ ಶಿವಮೊಗ್ಗದಿಂದ.
ನನ್ನ ಫಂಕ್ಷನ್ ಓಕೆ.
ಪರವಾಗಿಲ್ಲ, ಫಂಕ್ಷನ್ ಚೆನ್ನಾಗಿತ್ತು.
ಹಾಂ, ಓಕೆ, ರೈಟ್.
ಓಕೆ, ನಾವೀಗ ನೆಕ್ಸ್ಟು ಹೇಳ್ಬೇಕಂತ ಮಾಡಿದ್ದೀವಿ ಸರ್.
ಸರಿ ಸರ್, ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಸರ್ ಸರಿ,
ವೃಷಭ ರಾಶಿಯಲ್ಲಿ ಹುಟ್ಟಿದ್ದೀರಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹೌದು ಸರ್.
ಇವಾಗ ಬುಧ ದಶೆ ಹೊಸದಾಗಿ ಪ್ರಾರಂಭವಾಗಿದೆ.
ಸರಿ ಸರ್.
ಶನಿ ದಶೆ ಮುಗಿದು ಬುಧ ದಶೆ ಪ್ರಾರಂಭವಾಗಿದೆ. ಸ್ವಲ್ಪ ಬದಲಾವಣೆ ತರ್ತಾ ಇದೆ ಬುಧ, ನಿಮಗೆ ಸ್ವಲ್ಪ ಸ್ಪೀಡ್ ತರ್ತಾ ಇದೆ, ಸ್ವಲ್ಪ ಸ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ತೋರಿಸ್ತಾ ಇದೆ, ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ, ಹೊಸ ಹಾದಿ ತೋರಿಸ್ತಾ ಇದೆ ನಿಮಗೆ. ಏನು ಪ್ರಶ್ನೆ?
ಸರ್, ನಮ್ಮದು ಪ್ರಾಪರ್ಟಿ ಒಂದು ಸೇಲ್ ಆಗ್ತಿಲ್ಲ ದಾವಣಗೆರೆ ಶಿವಮೊಗ್ಗದ್ದು. ಸುಮಾರು ದಿವಸದಿಂದ ಪ್ರಾಪರ್ಟಿ ಹಾಗೆ ಪೆಂಡಿಂಗ್ ಉಳ್ಕೊಂಡಿದೆ ಸರ್.
ಹ್ಞೂ
ಏನಂತ ಗೊತ್ತಾಗ್ತಿಲ್ಲ. ಬರ್ತಾರೆ ಹೋಗ್ತಾರೆ, ಅಮೌಂಟ್ ಕೊಟ್ಟಿದ್ರು ಮತ್ತೆ ಅಮೌಂಟ್ ಇಸ್ಕೊಂಡ್ರು, ಬೇಡ ಅಂತಂದ್ರು.
ಹ್ಞೂ ಕೇತು ಭುಕ್ತಿಲಿ ಸೇಲ್ ಕಾಂಬಿನೇಷನ್ ತೋರಿಸ್ತಾ ಇದೆ, ಅದು ಕಾಯಬೇಕಾಗತ್ತೆ.
ಏನು?
ಬಟ್ ಕೇತು ಭುಕ್ತಿ ಭಾಳ ದೂರದಲ್ಲಿದೆ. ಬುಧದಶ ಕೇತು ಭುಕ್ತಿ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಆದ ನಂತರ, ಮುಂದಿನ ವರ್ಷ ಅಕ್ಟೋಬರ್ ಆದ ನಂತರ ಇಪ್ಪತ್ತೇಳು ಅಕ್ಟೋಬರ್ವರೆಗೆ ಸೇಲ್ ಕಾಂಬಿನೇಷನ್ ಬರ್ತಾಯಿದೆ.
ಹಾಂ
ಸ್ವಲ್ಪ ಕಮ್ಮಿಗೆ ಮಾರ್ತೀರಾ ಅಂತ ಬರ್ತಾಯಿದೆ. ಅಂದರೆ ಸ್ವಲ್ಪ ನೀವು ಎಕ್ಸ್ಪೆಕ್ಟೆಡ್ಗಿನ ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಮಾರ್ತೀವಿ ಅಂತ ಬರ್ತಾಯಿದೆ. ಸೊ ದಾನವನ್ನು ಸಜೆಸ್ಟ್ ಮಾಡ್ತೀನಿ. ಮೂರು ಆರು ಬಂದು ಚಂದ್ರ ಇರೋದ್ರಿಂದ ಅಕ್ಕಿಯನ್ನು ದಾನ ಮಾಡಿ, ನಿಮಗೆ ಸ್ವಲ್ಪ ಲಾಭಕ್ಕೆ ಹೆಚ್ಚಾಗಿ ಹೋಗುವ ಸಾಧ್ಯತೆ ಇದೆ ಅಕ್ಟೋಬರ್ ಆದಮೇಲೆ ಮುಂದಿನ ವರ್ಷ.
ಹಾಂ
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
thank you sir, thank you thank you.
ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೊದಲ ಆರು ರಾಶಿಗೆ ಗುರುಗ್ರಹ ಬದಲಾವಣೆಯಿಂದ ಏನಾಗುತ್ತೆ ಅಂತ ತಿಳಿಸ್ಕೊಟ್ರಿ.
ಓಕೆ,
ಸೊ ಮುಂದಿನ ರಾಶಿ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ.
ಹಾಗೆ ಇಪ್ಪತ್ತಾರನೇ ತಾರೀಕು ನಮ್ಮ ಫ್ರೀ ಕ್ಲಾಸಸ್ ಇದೆ.
ಸೊ ಹಾಂ,
ಯಾರ ಕ್ಲಾಸಿಗೆ ಜಾಯ್ನ್ ಆಗಬೇಕು, ಫ್ರೀ ಕ್ಲಾಸಸ್, ಡೆಮೋ ಕ್ಲಾಸಸ್ ಅಂತಿರುತ್ತೆ. ಹೇಗೆ jyotishya ಕಲಿಬೋದಾ ಇಲ್ವಾ ಅನ್ನೋದು ಎಲ್ಲ ವಿಚಾರಗಳು ಅಕ್ಟೋಬರ್ ಇಪ್ಪತ್ತಾರು ಮಿಸ್ ಮಾಡಬೇಡಿ. ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ವಾಟ್ಸಪ್ ಕಳಿಸಿ, ಕ್ಲಾಸಿಗೆ ಜಾಯಿನ್ ಮಾಡಿಸಿ ಅಂತ ಹೇಳಿಸಿ, ಕ್ಲಾಸಿಗೆ ಬನ್ನಿ. ನಾನೇ ಮಾತಾಡ್ತೀನಿ, ನಾನೇ ನಿಮಗೆ ಹೇಳ್ತೀನಿ ಯಾವ ಥರ ಹೇಳ್ಕೊಡ್ತೀನಿ ಅಂತ. ನಿಮ್ಮ ಜಾತಕದಲ್ಲಿ ಅದೃಷ್ಟದ ಪಾಯಿಂಟ್ ಹೇಗೆ ನೋಡೋದು, ದುರಾದೃಷ್ಟದ ಪಾಯಿಂಟ್ ಹೇಗೆ ನೋಡೋದು, ಅದೆಲ್ಲ ವಿವರವಾಗಿ ಹೇಳ್ಕೊಡ್ತೀನಿ. jyotishya ಕಲೀರಿ, ಒಳ್ಳೆ ಜೀವನವನ್ನು ನಡೆಸಿ, ಡೆಫಿನೆಟ್ಲಿ ಸಕ್ಸಸ್ ಇದೆ. ಭಗವಂತ ಯಾರನ್ನೂ ಕೈ ಬಿಡೋದಿಲ್ಲ. ಸೊ ಕಷ್ಟ ಬಂದಾಗ ಕೆಲವು ಪರಿಹಾರಗಳನ್ನ ಅಲ್ಲಲ್ಲಿ ತೋರಿಸಿರ್ತಾನೆ. ಸೊ ಕೆಲವೊಂದು ಸತಿ ನಾವು ಕಲ್ತಾಗ್ಲೇ ನಮಗೆ ಅದು ಪರಿಹಾರ ಎಲ್ಲೆಲ್ಲಿದೆ ಅಂತ ಹುಡ್ಕೋಬೋದು. ಕಲೀರಿ, ಕಮ್ಮಿ ರೇಟ್ ಇದೆ. ಡಿಸೆಂಬರ್ ಒಂದನೇ ತಾರೀಕು ಏಳು ಸಾವಿರ ರೂಪಾಯಿದಲ್ಲಿ jyotishya ಹೇಳ್ಕೊಡ್ತಾ ಇದ್ದೀನಿ. ಜಗತ್ತಲ್ಲಿ ಏಳು ಸಾವಿರ ರೂಪಾಯಿದಲ್ಲಿ ಪ್ರಿಡಿಕ್ಷನ್ಸ್ ಲೆವೆಲ್ಗೆ ನೀವು ಕನ್ಸಲ್ಟೇಷನ್ಗೆ ಹೋದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರ ಅಲ್ವಾ?
ಎಸ್, ಹೌದು.
ಅಲ್ವಾ? ಕನ್ಸಲ್ಟೇಷನ್ ಒಂದು ಎರಡು ಸತಿ ಹೋದ್ರೆ ಮುಗಿದ, ಒಂದು ಕ್ವಶನ್, ಐದು ಕ್ವಶನ್, ಮೂರು ಕ್ವಶನ್ ಎಷ್ಟಾರಿರಲಿ, ಮೂರು ಸತಿ ಹೋದ್ರೆ ಮುಗಿದೋಯ್ತು. ಏಳು ಸಾವಿರ ರೂಪಾಯಿಗೆ ನಿಮ್ಮ ಜೀವನನ ನೀವೇ ನೋಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಭಗವಂತನ ಪ್ರಾರ್ಥನೆಯೂ ಆಗುತ್ತೆ, ಗ್ರಹಗಳ ಆಶೀರ್ವಾದ ಆಗುತ್ತೆ. ಮಿಸ್ ಮಾಡಬೇಡಿ. ಸರ್ವೇ ಜನ ಸುಖಿನೋ ಭವಂತು.